ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿವೇದಿತಾ ಗೌಡ ಕನ್ನಡ ಸಿನಿಮಾ ರಂಗದ ಬೇಬಿ ಡಾಲ್. ಇವತ್ತು ಕರ್ನಾಟಕದ ಇನ್ಫ್ಲೂಯೆನ್ಸ್ ಸೋಷಿಯಲ್ ಮೀಡಿಯಾದಲ್ಲಂತೂ ಇವರದ್ದೇ ಹಾವಳಿ. ಫೇಸ್ಬುಕ್ ನಲ್ಲೂ ಇವರೇ, ಇನ್ಸ್ಟಾಗ್ರಾಮ್ ನಲ್ಲೂ ಇವರೇ. ರೀಲ್ಸ್ ಓಪನ್ ಮಾಡಿದ್ರಂತೂ ಮುಗದೇ ಹೋಯ್ತು. ನಿವೇದಿತಾ ಅವರ ಒಂದಲ್ಲ ಒಂದು ಹಾಟ್ ಹಾಟ್ ವಿಡಿಯೋ ಕಣ್ಣಿಗ್ ಬೀಳ್ತಾನೆ ಇರುತ್ತೆ. ನಿವೇದಿತಾ ಗೌಡ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ, ಕಲರ್ಸ್ ಕನ್ನಡದ ಹಲವು ರಿಯಾಲಿಟಿ ಶೋಗಳ ಸ್ಪರ್ಧಿ ಕೂಡ ಹೌದು. ಆದ್ರೆ ಅತಿ ಹೆಚ್ಚು ಗುರುತಿಸಿಕೊಂಡಿದ್ದು ಮಾತ್ರ ಮತ್ತದೇ ರೀಲ್ಸ್ ಗಳಿಂದ. ಇವರು ಮಾಡೋ ಒಂದೊಂದು ರೀಲ್ಸ್ ಪಡ್ಡೆಗಳ ಎದೆಯಲ್ಲಿ ಚಿಟ್ಟೆ ಬಿಟ್ಟಂತೆ ಆಗ್ತಾ ಇದೆ. ಇವರ ಅವತಾರ ನೋಡಿದ ಪೋಲಿ ಹುಡುಗರು ಫುಲ್ ದಂಗಾಗ್ ಹೋಗಿದ್ದಾರೆ. ಯಾಕಂದ್ರೆ ಇವರ ಅವತಾರ ಆ ರೇಂಜ್ಗಿರುತ್ತೆ. ಅದನ್ನೆಲ್ಲ ಈಗ ವರ್ಣಿಸೋದಕ್ಕೆ ಟೈಮ್ ಇಲ್ಲ, ಅದಕ್ಕೆ ಅಂತ ರೋಸ್ಟರ್ಸ್ ಗಳಿದ್ದಾರೆ, ಆ ಬಗ್ಗೆ ಹೇಳ್ತಾರೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. Nivedita Gowda for the first time ಮಾಜಿ ಗಂಡ ಚಂದನ್ ಶೆಟ್ಟಿ ಬಗ್ಗೆ ಮಾತನಾಡಿದ್ದಾರೆ. ಚಂದನ್ ಮತ್ತು ನಿವೇದಿತಾ ಗೌಡ ಡಿವೋರ್ಸ್ ಆದ ಮೇಲೆ ಹಲವು ಕಾರ್ಯಕ್ರಮಗಳಲ್ಲಿ ಚಂದನ್ ಶೆಟ್ಟಿ ಮಾತನಾಡಿದ್ದಾರೆ. ತಮ್ಮಿಬ್ಬರ ಸಂಬಂಧ ಮುರಿದು ಬಿದ್ದಿದ್ಯಾಕೆ, ಜೀವನದುದ್ದಕ್ಕೂ ಜೊತೆಯಾಗಿರ್ತೀವಿ ಅಂತ ಪ್ರೀತಿಸಿ ಮದುವೆಯಾದವರು ಜಸ್ಟ್ 4 ವರ್ಷಕ್ಕೆ ಬೇರೆಯಾಗಿದ್ಯಾಕೆ, ಎರಡನೇ ಮದುವೆ ಯಾವಾಗ ಆಗ್ತಾರೆ, ಹೀಗೆ ಹತ್ತು ಹಲವು ವಿಷಯಗಳ ಬಗ್ಗೆ ಚಂದನ್ ಆಗಾಗ ಮಾತನಾಡಿದ್ದಾರೆ. ಹಲವು ಸುದ್ದಿ ವಾಹಿನಿಗಳಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ಸಹ ಕೊಟ್ಟಿದ್ದಾರೆ. ಆದ್ರೆ ನಿವೇದಿತಾ ಗೌಡ ಮಾತ್ರ ಎಲ್ಲೂ ಮಾತನಾಡಿರ್ಲಿಲ್ಲ, ಯಾರೊಬ್ಬರ ಸಂಪರ್ಕಕ್ಕೂ ಸಿಗೋ ಕೆಲಸ ಮಾಡಿರ್ಲಿಲ್ಲ. ಚಂದನ್ ಶೆಟ್ಟಿ ಯಾವುದೇ ಸ್ಟೇಟ್ಮೆಂಟ್ ಕೊಟ್ರು ನಿವೇದಿತಾ ಗೌಡ ಆ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇರ್ಲಿಲ್ಲ. ತಾನಾಯ್ತು, ತನ್ನ ರಿಯಾಲಿಟಿ ಶೋ ಆಯ್ತು, ಇದ್ರ ಜೊತೆಗೆ ರೀಲ್ಸ್ ಪ್ರಪಂಚ ಆಯ್ತು ಅಂತ ಮೇಲಿಂದ ಮೇಲೆ ಫಾರಿನ್ ಟ್ರಿಪ್ ಹೊಡಿತಾ ಇದ್ರು. ಆದ್ರೆ ಈಗ ಫಾರ್ the first time ತಮ್ಮ ಮದುವೆ ಮುರಿದು ಬಿದ್ದಿದ್ದರ ಬಗ್ಗೆ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ಎರಡನೇ ಮದುವೆ ಬಗ್ಗೆಯೂ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಎಲ್ಲಿ ಹೊಂದಾಣಿಕೆ ಇರುತ್ತೋ ಅಲ್ಲಿ ಮಾತ್ರ ಸಂಸಾರ ಅನ್ನೋದು ಸುಖದ ಸಾಗರ ಆಗೋದು. ಇಲ್ಲದೆ ಇದ್ರೆ ಸಂಸಾರ ಸರ್ವನಾಶ ಆಗುತ್ತೆ. ಹೊಂದಾಣಿಕೆ ಇಲ್ಲ ಅನ್ನೋ ಕಾರಣಕ್ಕೆ ಅದೆಷ್ಟೋ ಸಂಸಾರಗಳು ಇವತ್ತು ಬೀದಿಗ್ ಬಂದು ಬೀಳ್ತಾ ಇದೆ. ನಾನು ನಾನು ಅನ್ನೋ ಅಹಂನಲ್ಲಿ ಸುಂದರ ಬದುಕನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಗಂಡಿಗೆ ನಾನೇ ಅನ್ನೋ ಅಹಂ, ಹೆಣ್ಣಿಗೆ ನಾನ್ ಯಾಕೆ ಸೋಲ್ಬೇಕು ಅನ್ನೋ ಅಹಂ, ಇದೇ ಸುಂದರ ಸಂಸಾರಗಳನ್ನ ಹಾಳು ಮಾಡ್ತಾ ಇದೆ. ಚಂದನ್ ಮತ್ತು ನಿವೇದಿತಾ ದೂರ ದೂರ ಆಗಿದ್ದಕ್ಕೆ ಬೇರೆ ಬೇರೆ ಕಾರಣ ಇದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹತ್ತಾರು ಸುದ್ದಿ ಹಬ್ಸಿದ್ರು.
ನಿವೇದಿತಾ ಗೌಡ ಹೆಸರಿನ ಜೊತೆ ಹಲವರ ಹೆಸರನ್ನ ಲಿಂಕ್ ಮಾಡಿದ್ರು. ಆದ್ರೆ ನಿವೇದಿತಾ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಚಂದನ್ ಶೆಟ್ಟಿ ಡಿವೋರ್ಸ್ ಆದ ಮೊದಲ ದಿನವೇ ಒಂದು ಮಾತು ಹೇಳಿದ್ರು, ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಆಗ್ತಾ ಇಲ್ಲ, ಹೀಗಾಗಿ ನಾವಿಬ್ರು ದೂರ ದೂರ ಆಗ್ತಿದೀವಿ ಅಂತ. ಹೀಗಾಗಿ ನಾವಿಬ್ರು ದೂರ ದೂರ ಆಗಿದ್ದೀವಿ ಅಂತ. ಒಂದು ವರ್ಷದ ಬಳಿಕ ನಿವೇದಿತಾ ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಜೀವನ ಸಾಧ್ಯವೇ ಇಲ್ಲ ಅಂದಾಗ ದೂರ ದೂರ ಆದ್ವಿ ಅಂದಿದ್ದಾರೆ. ಇನ್ನೊಂದ್ ವಿಷಯ ಹೇಳಲೇಬೇಕು, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ದೂರ ದೂರ ಆದ್ರೂ ಈಗಲೂ ಟಚ್ ನಲ್ಲಿದ್ದಾರೆ. ಅಲ್ಲಿ ಇಲ್ಲಿ ಹೋಟೆಲ್ನಲ್ಲಿ ಭೇಟಿ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇದೆ. ಆದ್ರೆ ಇದ್ಯಾವುದೂ ನಿಜ ಅಲ್ಲ ಅಂತ ನಿವೇದಿತಾ ಗೌಡ ಹೇಳ್ಕೊಂಡಿದ್ದಾರೆ. ನನ್ ಜೀವನದಲ್ಲಿ ಚಂದನ್ ಶೆಟ್ಟಿ ಅನ್ನೋದು ಮುಗಿದ ಅಧ್ಯಾಯ, ಮತ್ತದು ಯಾವತ್ತೂ ಬರಲ್ಲ. ನಾನು ಚಂದನ್ ಶೆಟ್ಟಿ ಯಾವತ್ತೂ ಟಚ್ ನಲ್ಲಿ ಇಲ್ಲ. ದೂರ ಆದ್ಮೇಲೆ ಎಲ್ಲಾ ಸಂಬಂಧ ಮುಗಿದ್ ಹೋಗಿದೆ. ಅವ್ರ ಜೊತೆ ಇನ್ಮೇಲೆ ಯಾವ ಸಿನಿಮಾವನ್ನು ಮಾಡಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಏನೋ ಈಗಾಗಲೇ ಎರಡನೇ ಮದುವೆ ಬಗ್ಗೆ ಹೇಳಿದ್ದಾರೆ. ಅಪ್ಪ ಅಮ್ಮ ಹುಡುಕಿದ ಹುಡುಗಿಯನ್ನೇ ಮದುವೆ ಆಗ್ತೀನಿ, ಆದ್ರೆ ಸದ್ಯದಲ್ಲೇ ಆಗಲ್ಲ ಅಂದಿದ್ರು. ಆದ್ರೆ ನಿವೇದಿತಾ ಮಾತ್ರ ಇದ್ಯಾವುದರ ಬಗ್ಗೆಯೂ ಗುಟ್ಟು ಬಿಟ್ಟಿರ್ಲಿಲ್ಲ. ಇದೀಗ ತಮ್ಮ ಎರಡನೇ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಈಗಾಗಲೇ ಒಂದು ಬಾರಿ ಜೀವನದಲ್ಲಿ ತುಂಬಾ ಅನುಭವಿಸಿದ್ದೇನೆ, ಹೀಗಾಗಿ ಎರಡನೇ ಮದುವೆ ಬಗ್ಗೆ ಯೋಚನೆಯನ್ನೇ ಮಾಡಿಲ್ಲ. ಸದ್ಯಕ್ಕೆ ನಾನು ಒಬ್ಬಂಟಿಯಾಗೆ ಖುಷಿಯಾಗಿದ್ದೇನೆ, ಹೀಗಾಗಿ ಮದುವೆ ಗಿದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ಸದ್ಯಕ್ಕೆ ಅದ್ಯಾವುದೂ ಇಲ್ಲ ಅಂತಾನೂ ಹೇಳಿದ್ದಾರೆ. ಅಲ್ಲಿಗೆ ನಿವೇದಿತಾ ಗೌಡಗೆ ಹೊಸ ಬಾಯ್ ಫ್ರೆಂಡ್ ಸಿಕ್ಕಿಲ್ಲ, ಸದ್ಯಕ್ಕೆ ಮದುವೆ ಆಗಲ್ಲ ಅನ್ನೋದು ಕನ್ಫರ್ಮ್. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.